ನಮಸ್ಕಾರ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಆಟೋ ಚಾಲಕರನ್ನ ನಾವ್ ಯಾವತ್ತೂ ನಮ್ಮ ಆಪದ್ ಬಾಂಧವರು ಅಂತ ಹೇಳಿ ಕರಿತೇವೆ. ಅವರಿಗೂ ಸ್ವಲ್ಪ ಈಸಿ ಆಗಲಿ ಅಂತ ಈಗ ಮತ್ತೊಂದು ಹೊಸದಾಗಿರುವಂಥ ಆಟೋದ ಲಾಂಚಿಂಗ್ ಸೆರೆಮನಿ ನಡೀತಾ ಇದೆ. ಎಲ್ಲಿ ಅಂತೀರಾ? ಎಕ್ಸಾಕ್ಟ್ಲಿ ಜಪ್ಪಿನ ಮೊಗರಿನಲ್ಲಿ ಈ ಒಂದು ಹೊಸದಾದ ಆಟೋ ಲಾಂಚಿಂಗ್ ಆಗ್ತಾ ಇದ್ದು, ಇದರ ಬಿಡುಗಡೆ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಹೊಚ್ಚ ಹೊಸ Montra Super E P L two point zero R ಅನ್ನುವಂಥ ಈ ಆಟೋ ಲಾಂಚ್ ಆಗಿದ್ದು, ಇದು ಕಂಪ್ಲೀಟ್ಲಿ ಇಲೆಕ್ಟ್ರಿಕಲ್ ಆಗಿರೋವಂಥದ್ದು. ಆಟೋ ಚಾಲಕರಿಗೆ ಇನ್ಯಾವ ಟೆನ್ಷನ್ಸ್ ಕೂಡ ಇರುವುದಿಲ್ಲ. ಅಷ್ಟೇ ಅಲ್ಲ, ಒಂದೊಳ್ಳೆ ಕ್ವಾಲಿಟಿ ಜೊತೆಗೆ ಒಳ್ಳೆ ಸೇವೆಯನ್ನು ಈ ಒಂದು ಸಂಸ್ಥೆಯಲ್ಲಿ ನೀಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಿಮಗೆ ಬೆಸ್ಟ್ ಆಪ್ಷನ್ ಆಗಿ ಈ Montra ಸೂಪರ್ ಆಟೋನ ಚೂಸ್ ಮಾಡ್ಬೋದು. ನೀವು ಬೇರೆ ಬೇರೆ ಬಣ್ಣದ ಆಟೋಗಳನ್ನು ನೋಡ್ತಾ ಇದ್ದೀರಲ್ವಾ? ಪ್ರತಿಯೊಂದರಲ್ಲೂ ಕೂಡ ವಿಭಿನ್ನತೆ ಇದೆ. ಮಾಡೆಲಲ್ಲಿ ಒಂಚೂರು ಆಚೆ ಈಚೆ ವ್ಯತ್ಯಾಸಗಳಿದೆ. ಆ ಡಿಫ್ರೆನ್ಸ್ ಏನು ಅನ್ನೋದನ್ನ ನಾವು ತಿಳ್ಕೋಬೇಕು ಅಂದ್ರೆ ಈ ಸಂಸ್ಥೆಯವರ ಹತ್ರ ಮಾತನಾಡ್ಕೊಂಡು ಬರಲೇಬೇಕು. ಬನ್ನಿ, ಈ ಆಟೋ ಮಾಡೆಲ್ಸ್ ಬಗ್ಗೆ ಅವ್ರೇನ್ ಹೇಳ್ತಾರೆ ಅವ್ರ ಹತ್ರ ಕೇಳೋಣ.
Montra E V E P L two point O R ಇದು ಇವಾಗ ಜಸ್ಟ್ ಲಾಂಚ್ ಆಗಿದೆ ಅಷ್ಟೇ. ನಿಮಗೆ ಕಾಣಿಸ್ಬೋದು, ಟು ಹೆಡ್ಲೈಟ್ಸ್ ಇವಾಗ ಫುಲ್ ಇದು ಎಲ್ ಇ ಡಿ ಆಗಿದೆ. ಎಲ್ ಇ ಡಿಸ್ ನಿಮಗೆ complete L E D L E Ds ಆಗಿದೆ. ಸಸ್ಪೆನ್ಷನ್ ಫುಲ್ಲು ಚೇಂಜಸ್ ಬಂದಿದೆ, ಮೊದಲಿಗಿಂತಲೂ ಬೆಟರ್ ಆಪ್ಷನ್ ಆಗಿ ಬಂದಿದೆ. ಟ್ಯೂಬ್ಲೆಸ್ ಟೈರ್ಸ್ ಆ್ಯಂಡ್ ನಿಮಗೆ ಇವನ್ ಮೊದಲಿನ ಫೀ ಆಲ್ ಎಲ್ಲ ಫೀಚರ್ಸ್ಗಳು ಸೇಮ್ ಟು ಸೇಮ್ ಅದೇ ಥರ ಇದೆ. ಸೂಪರ್ ಆಟೋದಲ್ಲಿ ಐದು ಮೋಡ್ ಸಿಗ್ತದೆ: parking assist, neutral, eco, drive ಹಾಗೂ ಪವರ್ ಮೋಡ್. ನಿಮಗೆ ಇವಾಗ ಪಾರ್ಕಿಂಗ್ ಅಸಿಸ್ಟ್ ಯೂಸ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಒಂದು ಏಯ್ಟ್ ಸ್ಪೀಡಲ್ಲಿ ವೆಹಿಕಲ್ ಮೂವ್ ಆಗುವಂಥದ್ದು. ನಿಮಗೆ ಅದರಲ್ಲಿ ಜಾಸ್ತಿ ಮೂವ್ ಸ್ಪೀಡ್ ಇರಲ್ಲ, ಪಿಕಪ್ ಇರಲ್ಲ, ಏನಿರೋದಿಲ್ಲ. ನಿಮಗೆ ಅದು ನಾರ್ಮಲ್ ನಿಮಗೆ ಎಟ್ ಟ್ರಾಫಿಕ್ ಕಂಡೀಷನ್ಸಲ್ಲಿ ಆಗಲಿ ಅಥವಾ ಬೇರೆ ಯಾವುದೇ ಕಂಡೀಷನ್ಸಲ್ಲಿ ಆಗಲಿ ನಿಮಗೆ ಅದು ಹೆಲ್ಪ್ಫುಲ್ ಆಗಿರ್ತದೆ. ನ್ಯೂಟ್ರಲ್ ಇದು ನಾರ್ಮಲ್ ಆಗಿ ನಮ್ಮ ಎಲ್ಲ ವೆಹಿಕಲ್ಸಲ್ಲಿ ಇರೋ ಥರ ಗಾಡಿ ಮೂವೇ ಆಗಲ್ಲ ಯಾವುದ್ರ ಇದರಲ್ಲಿ ಕೂಡ. ನೆಕ್ಸ್ಟ್ ಇಕೋ ಮೋಡ್. ಇಕೋ ಮೋಡಲ್ಲಿ ನಿಮಗೆ ಫಾರ್ ಮೈಲೇಜ್ ಪರ್ಪಸ್ ನಿಮಗೆ ಇಕೋ ಮೋಡಲ್ಲಿ ನಿಮಗೆ ಟಾಪ್ ಸ್ಪೀಡ್ ನಿಮಗೆ ಅಂದರೆ ಫಾರ್ಟಿ ಟು ಸ್ಪೀಡ್ವರೆಗೆ ಹೋಗ್ತದೆ. ನಿಮಗೆ ಅದರಲ್ಲಿ ಒನ್ ಸಿಕ್ಸ್ಟಿ ಮೈಲೇಜ್ ಪ್ಲಸ್ ಸಿಗ್ತಾ ಉಂಟು ಇವಾಗ. ಓಕೆ, ಈವನ್ ನಿಮಗೆ ಇನ್ನು ಲೋಡ್ ಏನಾದರೂ ಇತ್ತು, ನಿಮಗೆ ಇನ್ನೂ ಸ್ಪೀಡ್ ಅಥವಾ ಸ್ಪೀಡ್ ಬೇಕು ಅಥವಾ ಇನ್ನೇನಾದರೂ ಕಸ್ಟಮರ್ ಜಾಸ್ತಿ ಜನ ಇದ್ದಾರೆ, ಆವಾಗ ನಮಗೆ ಎಳಿತಿಲ್ಲ, ಇನ್ನೂ ಸ್ಪೀಡ್ ಬೇಕು ಅಂತ ಹೇಳಿದ್ರೆ ಡ್ರೈವ್ ಮೋಡ್ ಯೂಸ್ ಮಾಡ್ಕೋಬೋದು. ಅದರಲ್ಲಿ ನಿಮಗೆ ಸ್ವಲ್ಪ ಪಿಕಪ್ ಪವರ್ನು ಜಾಸ್ತಿ ಇರುತ್ತೆ, ನಿಮಗೆ ಸ್ಪೀಡು ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ನಿಮಗೆ ಟಾಪ್ ಸ್ಪೀಡ್ ಅದರಲ್ಲಿ ಫಾರ್ಟಿ ಸೆವೆನ್ವರೆಗೆ ಹೋಗ್ತದೆ. ಇನ್ನು ನಮ್ಮದು ಪೀಕ್ ಇರುವಂಥದ್ದು ನಮ್ಮದು ಪವರ್ ಮೋಡಲ್ಲಿ. ಪವರ್ ಮೋಡಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ ಫಿಫ್ಟಿ ಫೈವ್ ನಮ್ಮ ಕಂಪೆನಿಯಿಂದ ಕೊಡ್ತಾ ಇರುವಂಥ ಮೈಲೇಜ್ ಅದು ಟಾಪ್ ಸ್ಪೀಡ್. ನಿಮಗೆ ಅದರಲ್ಲಿ ಹೆವಿ ನಿಮಗೆ ಪಿಕಪ್ಸು ಆ ಥರ ಇರುತ್ತಾರೆ. ನಿಮಗೆ ಯಾವುದೇ ಹರ್ಡಲ್ಸ್ ಆಗಲಿ ಯಾವುದೇ ಇದರಾಗಲಿ ತುಂಬ ಚೆನ್ನಾಗಿ ಗಾಡಿ ಮೂವ್ ಮಾಡ್ಬೋದು ಅದರಲ್ಲಿ. ಇವನ್ ನಮ್ಮದು ಬ್ಯಾ ಇದರ ಮೇಯ್ನ್ ಬರುವಂಥದ್ದು ಮೋಟ್ರ್. ಮೋಟ್ರ್ ನಮ್ಮದು ಟೆನ್ ಕಿಲೋ ವ್ಯಾಟ್ ಮೋಟ್ರ್ ಬರುವಂಥದ್ದು ನಿಮಗೆ. ಇದರಲ್ಲಿ ನಿಮಗೆ ಪಿಕಪ್ ಕೂಡ ಅದೇ ರೇಂಜಿಗೆ ನಿಮಗೆ ಬಾಕಿ ಉಳಿದ ಆಟೋಕ್ಕಿಂತಲೂ ನಿಮಗೆ ಚೆನ್ನಾಗಿ ಕೊಡ್ತದೆ.
ನಮಸ್ತೆ, ಇವತ್ತು ನಮ್ಮ ತನಿಯಾ ಮೋಟರ್ಸಲ್ಲಿ Montra electric super auto two point zero R ಎಂಬ ಹೊಸ ಆಟೋ ಲಾಂಚ್ ಆಗಿದೆ. ನೂತನ ಆಟೋ ಅಂತ ಹೇಳಲಿಕ್ಕೆ, ಹೊಸತು ಅಂತ ಹೇಳಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಬ್ರೈಟ್ ಆಗಿ ಕಾಣುವಂತಹ ಎಲ್ ಇ ಡಿ ಲೈಟ್ಸ್, ಹಾಗೆ tubeless tyres, suspension, M C U build quality, ಮತ್ತೆ ಹೊಸದಾಗಿ ಅಂದ್ರೆ ರಿನೋವೇಷನ್ ಟೈಪಲ್ಲಿ ಮಾಡಿರುವಂತಹ ವೈರಿಂಗ್ ಸಿಸ್ಟಮ್, ಒಂದು ರೇಂಜ್ ಮತ್ತೆ ನಿಮಗೆ ಕಂಫರ್ಟೇಬಲ್ ರೈಡ್ ಒಂದು ಕಸ್ಟಮರಿಗೂ ಆಗಿರ್ಬೋದು ಅಥವಾ ಡ್ರೈವರಿಗೂ ಆಗಿರ್ಬೋದು, ಖಂಡಿತವಾಗಿ Montra ಎಲೆಕ್ಟ್ರಿಕ್ ಈ ಸೂಪರ್ ಆಟೋ ಗ್ಯಾರಂಟಿಯಾಗಿ ಕೊಡ್ತದೆ ಅಂತ ಹೇಳ್ತೇವೆ. ತನಿಯಾ ಮೋಟರ್ಸ್ಗೆ ವಿಸಿಟ್ ಮಾಡಿ, Montra ಎಲೆಕ್ಟ್ರಿಕ್ ಅನ್ನ ಇವಾಗಲೇ ಬುಕ್ ಮಾಡಿ. ನಿಮಗೆ ಬಾಕಿ ಎಲ್ಲ ಆಟೋಗಳಿಗೂ ಹೇಗೆ ನೀವು ಮುನ್ನೂರು ರೂಪಾಯಿ ಮಿನಿಮಮ್ ಖರ್ಚು ಮಾಡ್ತೀರೋ, ಇದಕ್ಕೆ ಕೇವಲ ಏಯ್ಟಿ ರುಪೀಸ್ ಮಾತ್ರ ಸಾಕು. ಏಯ್ಟಿ ರುಪೀಸಲ್ಲಿ ಒನ್ ಫಿಫ್ಟಿ ರೇಂಜ್ ಕಣ್ಣು ಮುಚ್ಚಿ ಕೊಡ್ತದೆ. ಹಾಗೆ ಬಾಕಿ ಉಳಿದ ಆಟೋ ಏನು ಕಮ್ಮಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಇದರಲ್ಲಿ ನಿಮ್ಗೆ ಸಿಗುವಂತಹ ಒಂದು ಲಾಭ ಯಾವತ್ತೂ ನಿಮ್ಗೆ ಬೇರೆ ಆಟೋದಲ್ಲಿ ಸಿಗ್ಲಿಕ್ಕಿಲ್ಲ.
ಈಗ ಪ್ರಯಾಣಿಕರ ಪ್ರಯಾಣ ಸುಲಭ ಆಗುತ್ತೆ, ಹಾಗೆ ಆಟೋ ಚಾಲಕರ ಪ್ರಯಾಣವೂ ಕೂಡ ಸುಗಮ ಅಂತ ಅನ್ಸುತ್ತೆ. ಜಾಸ್ತಿ ಖರ್ಚು ಖಂಡಿತ ಆಗೋದಿಲ್ಲ. ಉಳಿತಾಯದ ಜೊತೆಗೆ ನಿಮ್ಮ ಹ್ಯಾಪಿ ಜರ್ನಿಯನ್ನ, ನಿಮ್ಮ ಮೂವ್ಮೆಂಟ್ ಅನ್ನ ಈ ಹೊಸ ಎಲೆಕ್ಟ್ರಿಕ್ ಆಟೋಗಳ ಜೊತೆ ನೀವು ಮಾಡ್ಬೋದು. ಮಾಡ್ಬೇಕಾಗಿರೋದು ಇಷ್ಟೇ, ಇವತ್ತೇ ನಿಮ್ಮ ಡ್ರೀಮ್ ಆಟೋ ಖರೀದಿಯ ಪ್ಲಾನ್ ಅಲ್ಲಿದ್ರೆ ನೀವೊಂದ್ಸಲ ಈ ಶೋರೂಮ್ಗೆ ವಿಸಿಟ್ ಮಾಡಿ, Montra ಸೂಪರ್ ಆಟೋನ ನೀವು ಬೈ ಮಾಡಿ. ಎಲ್ಲಾ ರೀತಿಯ ಫೆಸಿಲಿಟೀಸ್ ಅನ್ನ ಇವ್ರು ಕೊಡ್ತಾರೆ. ಮತ್ತೆ ಯಾಕ್ ತಡ, ಇನ್ಫಾರ್ಮೇಶನ್ ಜಾಸ್ತಿ ಬೇಕು ಅಂದ್ರೆ ಈ ಕೆಳಗಿನ ವಿಳಾಸಕ್ಕೆ ಸಂಪರ್ಕಿಸಿ.